ಮಾರ್ಚ್ 10ರ ನಂತರ ಯಾವುದೇ ದಿನ ಚುನಾವಣೆ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. 2019ರ ಚುನಾವಣೆಯಲ್ಲಿ ಮಾರ್ಚ್ 10ನೇ ತಾರೀಕು ಚುನಾವಣೆ ಘೋಷಣೆಯಾಗಿತ್ತು. ಮಾರ್ಚ್ 10ರ ನಂತರ ಯಾವುದೇ ದಿನ ಚುನಾವಣೆ ಘೋಷಣೆಯಾಗುತ್ತೆ. ಈ ಕೊನೆಯ ಹಂತದಲ್ಲಿ ಇನ್ನೇನು ಚುನಾವಣೆ ಬಂದೇ ಬಿಡ್ತು ಅನ್ನುವ ಹಂತದಲ್ಲಿ ಇಂಡಿಯಾ ಟಿವಿ ಮತ್ತು CNX ಸಂಸ್ಥೆ ಒಂದು ಸಮೀಕ್ಷೆಯನ್ನು ಮಾಡಿದೆ. ದೇಶದ 543 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಸಮೀಕ್ಷೆಯನ್ನು ಮಾಡಲಾಗಿದೆ. ಮುಂದಿನ ವಾರ ಚುನಾವಣೆಗೆ ದಿನಾಂಕಗಳು ಘೋಷಣೆಯಾಗುತ್ತವೆ. ಈ ಸಂದರ್ಭದಲ್ಲಿ ಈ ಸಮೀಕ್ಷೆ ನಡೆದಿದೆ. ಹೈ ವೋಲ್ಟೇಜ್ ಸಮೀಕ್ಷೆ ಇದು, ಕೊನೆಯ ಹಂತದಲ್ಲಿ ನಡೆದಿರುವಂತಹ ಸಮೀಕ್ಷೆ. ಈ ಸಮೀಕ್ಷೆಯಲ್ಲಿ ಇಂಡಿಯಾ ಟಿವಿ ಮತ್ತು CNX ನಡೆಸಿರುವಂತಹ ಈ ಸಮೀಕ್ಷೆಯಲ್ಲಿ ಯಾರಿಗೆ ಎಷ್ಟು ಸ್ಥಾನ, ಬಿಜೆಪಿ ನೇತೃತ್ವದ NDA ಮತ್ತು ಕಾಂಗ್ರೆಸ್ ನೇತೃತ್ವದ INDIA ಮೈತ್ರಿಕೂಟ, ಈ ಎರಡು ಮೈತ್ರಿಕೂಟಗಳಲ್ಲಿ ಯಾರು ಅಧಿಕಾರಕ್ಕೆ ಹಿಡಿತಾರೆ? ಈಗಾಗಲೇ ಹಲವು ಸಮೀಕ್ಷೆಗಳ ವಿವರವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಇದು ಕೊನೆಯ ಹಂತದಲ್ಲಿ, ಅಂದರೆ ಇನ್ನೊಂದು ವಾರ ಅಷ್ಟೇ ಇದೆ ಚುನಾವಣೆಗೆ. ಇಂತಹ ಸಂದರ್ಭದಲ್ಲಿ ಸಮೀಕ್ಷೆ ಬಹಿರಂಗ ಆಗಿದೆ. 543 ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಂಡಿಯಾ ಟಿವಿ ಮತ್ತು CNX ಸಂಸ್ಥೆ ಸಮೀಕ್ಷೆ ನಡೆಸಿರುವಂಥದ್ದು. ಹಾಗಾದರೆ ಈ ಸಮೀಕ್ಷೆಯಲ್ಲಿ INDIA ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ, ಆಡಳಿತಾರೂಢ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ ಸಿಗುತ್ತೆ? ಹಾಗಾದರೆ ಜೊತೆಗೆ ಪಕ್ಷವಾರು ಯಾರು ಎಷ್ಟು ಸ್ಥಾನಗಳನ್ನು ಗಳಿಸ್ತಾರೆ ಅನ್ನುವ ಎಲ್ಲ ವಿವರವನ್ನು ಕೊಡ್ತೀನಿ. ಮೊದಲಿಗೆ ನಾನು ಒಟ್ಟಾರೆ ನಂಬರ್ಸನ್ನು ತೆಗೆದುಕೊಳ್ತೀನಿ. ಭಾರತದ ಲೋಕಸಭಾ ಚುನಾವಣೆ 2024ರ ಸಮೀಕ್ಷೆಯ ನಂಬರ್ಸನ್ನು ನೀವೀಗ ನೋಡ್ತಾ ಇದ್ದೀರಾ. NDA ಮೈತ್ರಿಕೂಟ 378 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. INDIA ಮೈತ್ರಿಕೂಟ ಕೇವಲ 98 ಸ್ಥಾನಗಳನ್ನು ಅಷ್ಟೇ ಗಳಿಸುತ್ತೆ ಅಂತ ಈ ಸಮೀಕ್ಷೆ ಹೇಳಿದ್ರೆ, ಉಳಿದ ಎಲ್ಲ ಪಕ್ಷಗಳು ಅಂದರೆ ಎರಡೂ ಮೈತ್ರಿಕೂಟದಿಂದಲೂ ಹೊರಗಿರುವ ಇತರ ಎಲ್ಲ ಪಕ್ಷಗಳು ಸೇರಿ 67 ಸ್ಥಾನಗಳನ್ನು ಪಡಿತಾವೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. NDA BJP ನೇತೃತ್ವದ NDA ಮೈತ್ರಿಕೂಟ ಕಳೆದ ಬಾರಿ 353 ಸ್ಥಾನಗಳನ್ನು ಪಡೆದಿತ್ತು. ಈ ಬಾರಿ 25 ಸ್ಥಾನಗಳನ್ನು ಹೆಚ್ಚಾಗಿ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇಂಡಿಯಾ ಮೈತ್ರಿಕೂಟ INDIA 98 ಸ್ಥಾನವನ್ನು ಪಡೆಯುತ್ತೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದರೆ 7 ಸ್ಥಾನಗಳನ್ನು ಹೆಚ್ಚಾಗಿ ಪಡೆಯುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಕಳೆದ ಬಾರಿ INDIA ಇರಲಿಲ್ಲ, UPA ಇತ್ತು. UPA 91 ಸ್ಥಾನಗಳನ್ನು ಪಡೆದಿತ್ತು. ಈ ಬಾರಿ INDIA ಮೈತ್ರಿಕೂಟದಲ್ಲಿ 27 ವಿರೋಧ ಪಕ್ಷಗಳಿದ್ದಾವೆ. 27 ವಿರೋಧ ಪಕ್ಷಗಳು 98 ಸ್ಥಾನವನ್ನು ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ನರೇಂದ್ರ ಮೋದಿ ಹೇಳ್ತಾ ಇದ್ರು, 400ಕ್ಕೂ ಹೆಚ್ಚು ಸ್ಥಾನವನ್ನು NDA ಮೈತ್ರಿಕೂಟ ಪಡೆಯುತ್ತೆ ಅಂತ. ಆದರೆ ಮೋದಿಯವರ ಟಾರ್ಗೆಟ್ಗೆ 22 ಸ್ಥಾನಗಳು ಕಡಿಮೆ ಇದ್ದಾವೆ. ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದರೆ 25 ಸ್ಥಾನಗಳನ್ನು NDA ಮೈತ್ರಿಕೂಟ ಹೆಚ್ಚುವರಿಯಾಗಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇತ್ತೀಚೆಗೆ ಬಂದಂತಹ ಎಲ್ಲ ಸಮೀಕ್ಷೆಗಳು ಕೂಡ ದಿನದಿಂದ ದಿನಕ್ಕೆ NDA ಮೈತ್ರಿಕೂಟದ ನಂಬರ್ ಹೆಚ್ಚಾಗ್ತಿರೋದನ್ನು ನೀವು ಗಮನಿಸ್ತಿದ್ದೀರಿ. ಇದು ಈವರೆಗೆ ಬಂದಿರುವಂತಹ ಎಲ್ಲ ಸಮೀಕ್ಷೆಗಳಲ್ಲಿ ಕೊಟ್ಟಂತಹ ಅತಿ ದೊಡ್ಡ ಸಂಖ್ಯೆ. 378 NDAಗೆ, INDIAಗೆ 98, ಇತರ ಎಲ್ಲ ಪಾರ್ಟಿಗಳು ಸೇರಿದ್ರೆ 68. ಹಾಗಿದ್ರೆ BJP NDA 378 ಸ್ಥಾನವನ್ನು ಗಳಿಸಿದರೆ BJP single largest party ಆಗುತ್ತೆ. BJP ಸ್ವಂತ ಬಲದ ಮೇಲೆ ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಆ ನಂಬರ್ಸನ್ನು ಈಗ ನಿಮಗೆ ಕೊಡ್ತೀನಿ. BJP 335 ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ 32 ಸ್ಥಾನಗಳನ್ನು BJP ಹೆಚ್ಚುವರಿಯಾಗಿ ಗೆಲ್ಲುತ್ತೆ. ಕಳೆದ ಬಾರಿ 303 ಸ್ಥಾನಗಳನ್ನು BJP ಗೆದ್ದಿತ್ತು. ಈ ಬಾರಿ ಆ ಸಂಖ್ಯೆ 335ಕ್ಕೆ ಹೋಗುತ್ತೆ ಅನ್ನೋದು ಸಮೀಕ್ಷೆ ಕೊಟ್ಟಂತಹ ವಿವರ. ಕಾಂಗ್ರೆಸ್ 37 ಸ್ಥಾನ. ಕಾಂಗ್ರೆಸ್ ಇತಿಹಾಸದಲ್ಲೇ ಕಳಪೆ ಸಾಧನೆ ಮಾಡುತ್ತೆ ಅಂತ ಇಂಡಿಯಾ ಟಿವಿಯ ಸಮೀಕ್ಷೆ ಹೇಳ್ತಿದೆ. ಕೇವಲ 37 ಸ್ಥಾನ, 543 ಲೋಕಸಭಾ ಕ್ಷೇತ್ರಗಳಲ್ಲಿ ಕೇವಲ 37 ಸ್ಥಾನಗಳನ್ನಷ್ಟೇ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳುತ್ತೆ. ಕಳೆದ ಬಾರಿ 52 ಸ್ಥಾನವನ್ನ ಕಾಂಗ್ರೆಸ್ ಸ್ವಂತ ಬಲದ ಮೇಲೆ ಗೆದ್ದಿತ್ತು. ಈ ಬಾರಿಯ ಸಂಖ್ಯೆ 15 ಸ್ಥಾನಗಳು ಕಡಿಮೆಯಾಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. BJP 335 plus 32 ಸ್ಥಾನಗಳನ್ನು ಹೆಚ್ಚುವರಿಯಾಗಿ ಗೆಲ್ಲುತ್ತೆ. ಕಾಂಗ್ರೆಸ್ 37, 15 ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ ಅಂತ ಸಮೀಕ್ಷೆ ಹೇಳಿದ್ರೆ, TMC 21 ಸ್ಥಾನ, ಕಳೆದ ಬಾರಿಗೆ 22 ಗೆದ್ದಿತ್ತು, ಈ ಬಾರಿ 1 ಮೈನಸ್ ಆಗುತ್ತೆ. DMK ಕಳೆದ ಬಾರಿ 24 ಸ್ಥಾನವನ್ನು ಗೆದ್ದಿತ್ತು ತಮಿಳುನಾಡಿನಲ್ಲಿ, ದೊಡ್ಡ ಪಕ್ಷಗಳು ಅಂದರೆ. ಈ ಬಾರಿ 4 ಸ್ಥಾನವನ್ನು ಕಳೆದುಕೊಂಡು 20 ಸ್ಥಾನಕ್ಕೆ DMK ತೃಪ್ತಿ ಪಟ್ಕೊಂಡ್ರೆ, ಇತರೆ ಎಲ್ಲ ಪಕ್ಷಗಳು ಸೇರಿದರೆ 130 ಸ್ಥಾನಗಳನ್ನು ಗೆಲ್ಲುತ್ತೆ. BJPಯ ಟಾರ್ಗೆಟ್, ನರೇಂದ್ರ ಮೋದಿಯವರ ಟಾರ್ಗೆಟ್ ಇರೋದು 370 ಕ್ಷೇತ್ರಗಳು, ಅದಕ್ಕೆ 35 ಕೊರತೆಯಾಗುತ್ತೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ 32 ಸ್ಥಾನಗಳನ್ನು BJP ಹೆಚ್ಚುವರಿಯಾಗಿ ಗೆಲ್ಲುತ್ತೆ. BJP ಈವರೆಗೆ ಗಳಿಸಿದಂತಹ ಅತಿ ಹೆಚ್ಚು ನಂಬರ್ ಆಗುತ್ತೆ. ಈ ನಂಬರ್ ಫಲಿತಾಂಶದಲ್ಲಿ ನಿಜವಾಗಲೂ ಬಂದಿದ್ದೇ ಆದರೆ 2014ರಲ್ಲಿ 282 ಸ್ಥಾನವನ್ನು ಗಳಿಸಿತ್ತು. BJP ಮೊಟ್ಟ ಮೊದಲ ಬಾರಿಗೆ ಲೋಕಸಭೆಯಲ್ಲಿ ಬಹುಮತವನ್ನು ಪಡೆದಿತ್ತು. 2019ರಲ್ಲಿ ಅದು 303 ಸ್ಥಾನಕ್ಕೆ ಜಂಪ್ ಆಗಿತ್ತು. ಈ ಬಾರಿ ಅದು 335 ಸ್ಥಾನ ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಎಲ್ಲೆಲ್ಲಿ ಇಷ್ಟು 135 ಸ್ಥಾನಗಳನ್ನು ಪಡೆಯುವಂತಹ BJP ಯಾವ ಯಾವ ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡುತ್ತೆ ಅನ್ನುವುದರ ವಿವರವನ್ನು ಕೊಡ್ತೀನಿ ನಾನು ನಿಮಗೆ.
ಮಧ್ಯಪ್ರದೇಶ 29 ಲೋಕಸಭಾ ಕ್ಷೇತ್ರಗಳು ಬರುತ್ತೆ. 29ಕ್ಕೆ 29ನ್ನು ಬಿಜೆಪಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಗುಜರಾತ್, ರಾಜಸ್ಥಾನ, ಹರಿಯಾಣ. ಗುಜರಾತ್ ಮೋದಿಯವರ ತವರು ರಾಜ್ಯ, 26 ಕ್ಷೇತ್ರಗಳಲ್ಲಿ 26ನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಯಾಕಂದರೆ 2014, 2019ರಲ್ಲೂ ಎಲ್ಲ ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದಿತ್ತು. ಅದೇ ರೀತಿ ರಾಜಸ್ಥಾನದಲ್ಲೂ ಕೂಡ 2014, 2019 ಬಿಜೆಪಿಯೇ ಕ್ಲೀನ್ ಸ್ವೀಪ್ ಮಾಡಿತ್ತು. ಈ ಬಾರಿಯೂ ಕ್ಲೀನ್ ಸ್ವೀಪ್ ಆಗುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಹರಿಯಾಣದ ಎಲ್ಲ 10 ಸ್ಥಾನಗಳನ್ನು ಬಿಜೆಪಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಉಳಿದಂತೆ ದೆಹಲಿ, ಹಿಮಾಚಲ ಪ್ರದೇಶ, ದೆಹಲಿ, ಉತ್ತರಾಖಂಡ, ಗೋವಾ ಪುಟ್ಟ ರಾಜ್ಯಗಳು. ಈ ರಾಜ್ಯಗಳಲ್ಲಿ ಎಲ್ಲ ಸ್ಥಾನಗಳನ್ನು ಬಿಜೆಪಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ದೆಹಲಿಯಲ್ಲಿ 2014, 2019ರಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿತ್ತು. ಈ ಬಾರಿಯೂ ಕ್ಲೀನ್ ಸ್ವೀಪ್ ಆಗುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಇನ್ನು ದೊಡ್ಡ ರಾಜ್ಯಗಳಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನು ಪಡೆಯುತ್ತೆ? ಅಧಿಕಾರಕ್ಕೆ ಹೇರುವ ಬಿಜೆಪಿ ದೊಡ್ಡ ರಾಜ್ಯಗಳು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಬಿಹಾರ 40ಕ್ಕೂ ಹೆಚ್ಚು ಕ್ಷೇತ್ರಗಳಿರುವಂತಹ ರಾಜ್ಯಗಳು. ಉತ್ತರ ಪ್ರದೇಶ 80 ಲೋಕಸಭಾ ಕ್ಷೇತ್ರಗಳಿರುವಂತಹ ಅತಿ ದೊಡ್ಡ ರಾಜ್ಯ. ಇಲ್ಲಿ NDA ಮೈತ್ರಿಕೂಟ 78 ಸ್ಥಾನಗಳನ್ನು ಗೆಲ್ಲುತ್ತೆ. INDIA ಮೈತ್ರಿಕೂಟ ಕೇವಲ 2 ಸ್ಥಾನ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಈ 2 ಸ್ಥಾನ ಇದೆಯಲ್ಲ, INDIA 2, ಈ ಎರಡೂ ಸ್ಥಾನಗಳನ್ನು SP ಗೆಲ್ಲುತ್ತೆ ಅಂತ ಹೇಳ್ತಿದೆ ಸಮೀಕ್ಷೆ. ಅಂದರೆ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆಲ್ಲೋದಿಲ್ಲ ಅಂತ ಸಮೀಕ್ಷೆ ಹೇಳ್ತಿದೆ. ಸೋನಿಯಾ ಗಾಂಧಿ ಈ ಬಾರಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾ ಇಲ್ಲ, ಆ ಜಾಗದಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಬಹುದು ಅನ್ನುವ ಮಾಹಿತಿಗಳಿದ್ದಾವೆ. ಜೊತೆಗೆ ಅಮೇಥಿಯಿಂದ ರಾಹುಲ್ ಗಾಂಧಿ ಮತ್ತೆ ಸ್ಪರ್ಧೆ ಮಾಡುವಂತಹ ನಿರೀಕ್ಷೆ ಇದೆ. ಆದರೆ ಆ ಎರಡೂ ಕ್ಷೇತ್ರಗಳನ್ನು ಕಾಂಗ್ರೆಸ್ ಸೋಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇನ್ನು ಪಶ್ಚಿಮ ಬಂಗಾಳ 48 ಲೋಕಸಭಾ ಕ್ಷೇತ್ರಗಳಿರುವಂತಹ ಎರಡನೇ ಅತಿ ದೊಡ್ಡ ರಾಜ್ಯ. ಇಲ್ಲಿ 48ರಲ್ಲಿ 20ನ್ನ ಬಿಜೆಪಿ ಗೆಲ್ಲುತ್ತೆ, TMC 22 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಇಲ್ಲಿ ಕಾಂಗ್ರೆಸ್ ಇಲ್ಲ, ಎಡಪಕ್ಷಗಳು ಗೆಲ್ಲೋದಿಲ್ಲ. ಒಟ್ಟಾರೆ 20 ಸ್ಥಾನ ಬಿಜೆಪಿಗೆ, 20 ಸ್ಥಾನ TMC ಗೆಲ್ಲುತ್ತೆ, 22 ಸ್ಥಾನ TMC ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇನ್ನೂ ಎರಡು ದೊಡ್ಡ ರಾಜ್ಯ ಮಹಾರಾಷ್ಟ್ರ ಮತ್ತು ಬಿಹಾರ. ಮಹಾರಾಷ್ಟ್ರದಲ್ಲಿ 42 ಲೋಕಸಭಾ ಕ್ಷೇತ್ರಗಳು ಬರುತ್ತವೆ. ಮಹಾರಾಷ್ಟ್ರ 48 ಲೋಕಸಭಾ ಕ್ಷೇತ್ರಗಳು ಬರುತ್ತೆ ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ 35 ಕ್ಷೇತ್ರಗಳನ್ನು NDA ಗೆದ್ದರೆ INDIA ಮೈತ್ರಿಕೂಟ ಕೇವಲ 13 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. 42 ಸ್ಥಾನಗಳಲ್ಲಿ 35 ಸ್ಥಾನವನ್ನು ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ಗೆಲ್ಲುತ್ತೆ. ಅಂದರೆ ಬಿಜೆಪಿ ಪ್ಲಸ್ ಶಿಂದೆ ಶಿವಸೇನಾ ಮತ್ತು ಅಜಿತ್ ಪವಾರ್ ನೇತೃತ್ವದ NCP, ಈ ಮೂರೂ ಪಕ್ಷಗಳ ಮೈತ್ರಿಕೂಟ 35 ಸ್ಥಾನಗಳನ್ನು ಗೆದ್ದರೆ ಕಾಂಗ್ರೆಸ್ ಶರದ್ ಪವಾರ್ ಅವರ NCP ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ 13 ಸ್ಥಾನ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದ್ರೆ, ಬಿಹಾರ 40 ಲೋಕಸಭಾ ಕ್ಷೇತ್ರಗಳು ಬರುವಂತಹ ರಾಜ್ಯ ಬಿಹಾರ. ಇಲ್ಲಿ ಇತ್ತೀಚೆಗಷ್ಟೇ JDU Nitish Kumar INDIA ಮೈತ್ರಿಕೂಟದಿಂದ NDA ಮೈತ್ರಿಕೂಟಕ್ಕೆ ಬಂದರು. 35 ಸ್ಥಾನಗಳನ್ನು ಗೆಲ್ಲುತ್ತೆ. BJP ಮತ್ತು JDU ಮೈತ್ರಿಕೂಟ 35 ಸ್ಥಾನಗಳನ್ನು ಗೆದ್ದರೆ, ಕಾಂಗ್ರೆಸ್ ಮತ್ತು RJD ಮೈತ್ರಿ ಕೇವಲ 5 ಸ್ಥಾನಗಳನ್ನು ಬಿಹಾರದಲ್ಲಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ BJP ಮತ್ತು BJP ನೇತೃತ್ವದ NDA ಮೈತ್ರಿಕೂಟ ಹೆಚ್ಚು ಸ್ಥಾನಗಳನ್ನು ಪಡೆದರೆ, ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ನೇತೃತ್ವದ INDIA ಮೈತ್ರಿಕೂಟ ದೊಡ್ಡ ರಾಜ್ಯಗಳಲ್ಲಿ ಕಡಿಮೆ ಸ್ಥಾನವನ್ನು ಗಳಿಸುತ್ತೆ. ಆ ಮೂಲಕ BJP 335 ಸ್ಥಾನಗಳನ್ನು ಗಳಿಸುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಹಾಗಿದ್ರೆ ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು ಸ್ಥಾನ ಬರ್ಬೋದು? ಕರ್ನಾಟಕದಲ್ಲಿ ಕಾಂಗ್ರೆಸ್ ವರ್ಸಸ್ ಮೈತ್ರಿಕೂಟ, ಕಾಂಗ್ರೆಸ್ ವರ್ಸಸ್ BJP JDS. ಕಳೆದ ಬಾರಿ JDS ಕಾಂಗ್ರೆಸ್ನ ಜೊತೆಗೆ ಮೈತ್ರಿ ಮಾಡಿಕೊಂಡಿತ್ತು. ಈ ಬಾರಿ JDS ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಅಧಿಕಾರದಲ್ಲಿ ಕಾಂಗ್ರೆಸ್ ಇದೆ. ಕಳೆದ ಬಾರಿ ಕಾಂಗ್ರೆಸ್ ಮತ್ತು JDSನ ಮೈತ್ರಿ ಸರ್ಕಾರ ಇತ್ತು. ಈ ಬಾರಿ ಕಾಂಗ್ರೆಸ್ನ ಸರ್ಕಾರ ಇದೆ, JDS ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. 135 ಸ್ಥಾನಗಳಲ್ಲಿ ಗೆದ್ದು ಕಾಂಗ್ರೆಸ್ ಅಧಿಕಾರ ಹಿಡಿದಿದೆ ರಾಜ್ಯದಲ್ಲಿ. ಇಂಥ ಕಾಂಗ್ರೆಸ್ ರಾಜ್ಯದಲ್ಲಿ ಎಷ್ಟು ಸ್ಥಾನವನ್ನು ಗೆಲ್ಲಬಹುದು ಅನ್ನುವ ನಿರೀಕ್ಷೆಗಳಿದ್ದಾವೆ. ಒಂದಷ್ಟು ಇಷ್ಟು ದೊಡ್ಡ ಮ್ಯಾಂಡೇಟನ್ನು ಪಡೆದಂತಹ ಕಾಂಗ್ರೆಸ್ ಲೋಕಸಭೆಯಲ್ಲಿ ಎಷ್ಟು ಸ್ಥಾನವನ್ನು ಗೆಲ್ಲುತ್ತೆ? ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನೋದು ಕಾಂಗ್ರೆಸ್ ಹೇಳಿಕೊಳ್ಳುತ್ತೆ, ನಮ್ಮ ದೊಡ್ಡ ಸಾಧನೆ ಅಂತ. ಈ ಸಾಧನೆಗೆ ಜನ ವೋಟ್ ಹಾಕ್ತಾರಾ? ಕರ್ನಾಟಕದ ನಂಬರ್ಸನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಕರ್ನಾಟಕದಲ್ಲಿ BJP ಮತ್ತು JDSನ ಮೈತ್ರಿಕೂಟ, BJP 22 ಸ್ಥಾನಗಳಲ್ಲಿ ಗೆದ್ದರೆ JDS 2 ಸ್ಥಾನಗಳಲ್ಲಿ ಗೆಲ್ಲುತ್ತೆ. ಇನ್ನು ಕ್ಷೇತ್ರ ಹಂಚಿಕೆ ಫೈನಲ್ ಆಗಿಲ್ಲ, ಮೈತ್ರಿ ಫೈನಲ್ ಆಗಿದೆ. ಯಾರಿಗೆ ಯಾವ ಯಾವ ಕ್ಷೇತ್ರ ಅನ್ನೋದು ಈವರೆಗೂ ಫೈನಲ್ ಆಗಿಲ್ಲ. ಬಟ್ ನಂಬರ್ಸನ್ನು ಕೊಟ್ಟಿದ್ದಾರೆ. JDS 2 ಸ್ಥಾನ ಗೆಲ್ಲುತ್ತೆ, BJP 22 ಸ್ಥಾನ, ಕಾಂಗ್ರೆಸ್ ಕೇವಲ 4 ಸ್ಥಾನ. 135 ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಂತಹ ಕಾಂಗ್ರೆಸ್ ಕೇವಲ 4 ಸ್ಥಾನವನ್ನು ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳುತ್ತೆ. ಕಳೆದ ಬಾರಿ BJP 25 ಸ್ಥಾನಗಳನ್ನು ಗೆದ್ದಿತ್ತು, ಈ ಬಾರಿ 3 ಸ್ಥಾನವನ್ನು ಕಳೆದುಕೊಳ್ಳುತ್ತೆ. JDS ಕಳೆದ ಬಾರಿ ಹಾಸನದಲ್ಲಿ ಗೆದ್ದಿತ್ತು, ಪ್ರಜ್ವಲ್ ರೇವಣ್ಣ ಏಕೈಕ ಸಂಸದ. ಈ ಬಾರಿ ಆ ಸ್ಥಾನ ಒಂದು ಹೆಚ್ಚುವರಿಯಾಗಿ JDS 2 ಸ್ಥಾನವನ್ನು ಗೆಲ್ಲುತ್ತೆ. ಕಾಂಗ್ರೆಸ್ ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಗೆದ್ದಿದ್ರು. ಈ ಬಾರಿ ಕಾಂಗ್ರೆಸ್ 3 ಸ್ಥಾನವನ್ನು ಹೆಚ್ಚುವರಿಯಾಗಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಆದರೂ 135 ಸ್ಥಾನಗಳನ್ನು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಂತಹ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ಕಳಪೆ ಸಾಧನೆ ಮಾಡುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಇತ್ತೀಚೆಗೆ ಬಂದಂತಹ ಎಲ್ಲ ಸಮೀಕ್ಷೆಗಳು ಕಾಂಗ್ರೆಸ್ 4ರಿಂದ 5 ಸ್ಥಾನಗಳನ್ನಷ್ಟೇ ಪಡೆಯುತ್ತೆ ಅಂತ ಹೇಳ್ತಿದೆ. ಇದು ಕಾಂಗ್ರೆಸ್ನಲ್ಲಿ ಒಂದು ಸ್ವಲ್ಪ ಟೆನ್ಷನ್ಗೆ ಕಾರಣವಾಗಿದೆ. ರಣದೀಪ್ ಸುರ್ಜೇವಾಲಾ ಕಾಂಗ್ರೆಸ್ನ ರಾಜ್ಯದ ಉಸ್ತುವಾರಿ, ಈ ಎಲ್ಲ ಸಮೀಕ್ಷೆಗಳ ವರದಿಗಳನ್ನು ನೋಡಿ ಅವ್ರಿಗೂ ಟೆನ್ಷನ್ ಆಗಿದೆ. ಆ ಕಾರಣದಿಂದಾಗಿ ಯಾವುದೇ ಸಭೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತಹ ಸಭೆಗಳಲ್ಲಿ ಅವರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾಕೆ ಕಾಂಗ್ರೆಸ್ನ ಸಾಧನೆ ಇಷ್ಟು ಕಳಪೆಯಾಗಿ ಬರುತ್ತೆ ಅಂತ ಸಮೀಕ್ಷೆಗಳು ಹೇಳಿದಾವೆ ಅಂತ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ 4, JDS 2, BJP 22 ಸ್ಥಾನ ಕರ್ನಾಟಕದಲ್ಲಿ ಅಂತ ಇಂಡಿಯಾ ಟಿವಿಯ ಸಮೀಕ್ಷೆ ಹೇಳ್ತಿದೆ. ತಮಿಳುನಾಡು ಅಚ್ಚರಿಯ ಫಲಿತಾಂಶಕ್ಕೆ ಕಾರಣವಾಗುತ್ತೆ ಈ ಬಾರಿ ಅಂತ ಇಂಡಿಯಾ ಟಿವಿಯ ಸಮೀಕ್ಷೆ ಹೇಳ್ತಾ ಇದೆ. ಯಾಕಂದ್ರೆ ತಮಿಳುನಾಡಿನಲ್ಲಿ ಬಿಜೆಪಿ 4 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ತಮಿಳುನಾಡಿನಲ್ಲಿ ಈವರೆಗೂ ಬಿಜೆಪಿಗೆ ನೆಲೆ ಇರಲಿಲ್ಲ. ಆ ರಾಜ್ಯದಲ್ಲಿ ಬಿಜೆಪಿ 4 ಕ್ಷೇತ್ರಗಳನ್ನು ಗೆಲ್ಲುತ್ತೆ, DMK 20 ಕ್ಷೇತ್ರಗಳನ್ನು ಗೆದ್ದರೆ, ಕಳೆದ ಬಾರಿ 24 ಗೆದ್ದಿತ್ತು DMK, ಈ ಬಾರಿ ಆ ಸಂಖ್ಯೆ 20 ಆಗುತ್ತೆ. ಕಾಂಗ್ರೆಸ್ 6 ಸ್ಥಾನಗಳಲ್ಲಿ ಗೆಲ್ಲುತ್ತೆ, AIADMK 4 ಸ್ಥಾನ, BJP 4 ಸ್ಥಾನ, ಇತರೆ ಎಲ್ಲ ಪಕ್ಷಗಳು ಸೇರಿದರೆ 5 ಸ್ಥಾನ. ಅಂದರೆ ಬಿಜೆಪಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ 4 ಸ್ಥಾನಗಳನ್ನು ಗಳಿಸುತ್ತೆ ತಮಿಳುನಾಡಿನಲ್ಲಿ. ಈ ನಂಬರ್ ನಿಜವೇ ಆದಲ್ಲಿ ಬಿಜೆಪಿ ತಮಿಳುನಾಡಿನಲ್ಲಿ ದೊಡ್ಡ ಸಾಧನೆ ಮಾಡಿದಂತೆ. ಈವರೆಗೆ ಈ ಮಟ್ಟದ ರಿಸಲ್ಟ್ ಬಂದಿರಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 4 ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು ಬಿಜೆಪಿ, ಅದೇ ದೊಡ್ಡ ಸಾಧನೆ ಅಂದುಕೊಂಡ್ರೆ ಈಗ ಲೋಕಸಭೆಯಲ್ಲೂ 4 ಸ್ಥಾನವನ್ನು ಗೆಲ್ಲುತ್ತೆ ಬಿಜೆಪಿ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಬೇರೆಲ್ಲ ಸಂಸ್ಥೆಗಳು ನಡೆಸಿರುವಂತಹ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಬಿಜೆಪಿ ತಮಿಳುನಾಡಿನಲ್ಲಿ 20%ಕ್ಕೂ ಹೆಚ್ಚು ಮತಗಳನ್ನು ಪಡೆಯುತ್ತೆ, ವೋಟ್ ಶೇರ್ ಅಷ್ಟನ್ನು ಪಡೆಯುತ್ತೆ ಅಂತ. ಕಳೆದ ಬಾರಿ 3%, 2014ರಲ್ಲಿ 5%, ಇಷ್ಟು ಕಡಿಮೆ ವೋಟ್ಗಳನ್ನು ಪಡಿತಾ ಇದ್ದಂತಹ ಬಿಜೆಪಿ ಈ ಬಾರಿ ಅಣ್ಣಾಮಲೈಯವರ ನೇತೃತ್ವದಲ್ಲಿ ಎನ್ ಮಕ್ಕಳ್ ಎನ್ ನೆಲಾನ ಯಾತ್ರೆಯನ್ನು ಮಾಡಿದ್ದಾರೆ ರಾಜ್ಯದ ಅಷ್ಟೂ ವಿಧಾನಸಭಾ ಕ್ಷೇತ್ರಗಳಲ್ಲಿ. ಅಲ್ಲಿ ಅಣ್ಣಾಮಲೈಯವರ ಪಕ್ಷದ ಸಂಘಟನೆಯ ಪರಿಣಾಮ 4 ಸ್ಥಾನಗಳನ್ನು ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಕೇರಳದಲ್ಲೂ ಕೂಡ ಆಶ್ಚರ್ಯಕರ ಫಲಿತಾಂಶ ಬರುತ್ತೆ. ಈ ಸಮೀಕ್ಷೆಯ ಪ್ರಕಾರ ಕೇರಳದಲ್ಲಿ ಬಿಜೆಪಿ 3 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ 3 ಸ್ಥಾನವನ್ನು ಬಿಜೆಪಿ ಕೇರಳದಲ್ಲಿ ಗೆಲ್ಲುತ್ತೆ ಅಂತ. ಇತಿಹಾಸದಲ್ಲೇ ಕೇರಳದಲ್ಲಿ ಒಂದು ಸ್ಥಾನವನ್ನು ಬಿಜೆಪಿ ಗೆದ್ದಿಲ್ಲ. ಈ ಬಾರಿ 3 ಸ್ಥಾನವನ್ನು ಬಿಜೆಪಿ ಗೆಲ್ಲಬಹುದು ಅನ್ನುವ ಸಮೀಕ್ಷೆ ಇದೆ.
20 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ ಕೇರಳ. ಬಿಜೆಪಿ ಅಲ್ಲಿ ಒಬ್ಬ ಶಾಸಕನನ್ನು ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಆದರೆ ಈ ಬಾರಿಯಲ್ಲಿ 3 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳ್ತಿದೆ. ದಕ್ಷಿಣ ಭಾರತದ ದೃಷ್ಟಿಯಿಂದ ನೋಡಿದರೆ ಬಿಜೆಪಿಗೆ ತಮಿಳುನಾಡು ಮತ್ತು ಕೇರಳ ಬಾಗಿಲು ತೆರೆದಂತಾಗಿದೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಈ ಬಾರಿ ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಕಳೆದ ಬಾರಿ ಚುನಾವಣೆಗಳಿಗೆ ಹೋಲಿಸಿದರೆ ಈ ಬಾರಿ ಬಿಜೆಪಿ 38 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ. ದಕ್ಷಿಣ ಭಾರತದಲ್ಲಿ ಒಟ್ಟು 130 ಲೋಕಸಭಾ ಕ್ಷೇತ್ರಗಳು ಬರುತ್ತವೆ. ಅದರಲ್ಲಿ ಬಿಜೆಪಿ ಮತ್ತು ಬಿಜೆಪಿ ನೇತೃತ್ವದ ಮೈತ್ರಿಕೂಟ 38 ಸ್ಥಾನಗಳನ್ನು ಗೆಲ್ಲುತ್ತೆ. ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಕರ್ನಾಟಕದಲ್ಲಿ ಬಿಜೆಪಿಯ ಸಂಘಟನೆ ಬಲವಾಗಿದೆ. ಆದರೆ ಈ ಬಾರಿ ಕೇರಳ ಮತ್ತು ತಮಿಳುನಾಡಿನಲ್ಲಿ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆಲ್ತಿದೆ. 4+3. ತೆಲಂಗಾಣದಲ್ಲಿ ಬಿಜೆಪಿಯ ಸಂಘಟನೆ ಇದೆ. ಆ ಕಾರಣಕ್ಕೆ 38 ಸ್ಥಾನ ದಕ್ಷಿಣ ಭಾರತದಲ್ಲಿ ಗೆದ್ದರೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು 60 ಸ್ಥಾನಗಳನ್ನು ಗೆಲ್ಲುತ್ತೆ. ಇತರೆ ಎಲ್ಲ ಪಕ್ಷಗಳು ಸೇರಿದರೆ, ಅಂದರೆ ಯಾವ ಮೈತ್ರಿಕೂಟದ ಭಾಗವಾಗಿಲ್ಲದೆ ಇರೋ ಪಕ್ಷಗಳು 32 ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ನಾನು ರಾಜ್ಯವಾರು ವಿವರಗಳನ್ನು ನಿಮಗೆ ಕೊಡ್ತೀನಿ. ಕರ್ನಾಟಕದ ನಂಬರ್ಸನ್ನು ಈಗಾಗಲೇ ನೀವು ನೋಡಿದ್ರಿ. 28 ಕ್ಷೇತ್ರದಲ್ಲಿ 24 ಬಿಜೆಪಿ ಪ್ಲಸ್ ಗೆದ್ದರೆ INDIA 2 ಸ್ಥಾನವನ್ನು ಗೆಲ್ಲುತ್ತೆ. ತೆಲಂಗಾಣದಲ್ಲಿ 5 ಸ್ಥಾನವನ್ನು ಬಿಜೆಪಿ ಗೆಲ್ಲುತ್ತೆ, 9 ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಆಂಧ್ರದಲ್ಲಿ 25 ಲೋಕಸಭಾ ಕ್ಷೇತ್ರ, ಬಿಜೆಪಿನೂ ಒಂದು ಸ್ಥಾನ ಗೆಲ್ಲಲ್ಲ, ಕಾಂಗ್ರೆಸ್ ಒಂದು ಸ್ಥಾನ ಗೆಲ್ಲಲ್ಲ. 15 ಕ್ಷೇತ್ರಗಳನ್ನು YSR Congress ಗೆದ್ದರೆ ಇನ್ನು 10 ಕ್ಷೇತ್ರಗಳನ್ನು TDP plus Janasena ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ಇನ್ನು ತಮಿಳುನಾಡು ಮತ್ತು ಕೇರಳದಲ್ಲಿ ಬಿಜೆಪಿ ಇದೇ ಮೊದಲ ಬಾರಿಗೆ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತಾ ಇದೆ. 4 ಕ್ಷೇತ್ರಗಳನ್ನು ತಮಿಳುನಾಡಿನಲ್ಲಿ ಗೆದ್ದರೆ ಕೇರಳದಲ್ಲಿ 3 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. INDIA 27 ತಮಿಳುನಾಡಿನಲ್ಲಿ ಗೆದ್ದರೆ ಕೇರಳದಲ್ಲಿ ಕೇವಲ ಕಾಂಗ್ರೆಸ್ 17, ಕಾಂಗ್ರೆಸ್ ಮತ್ತು ಮೈತ್ರಿಕೂಟ 17 ಸ್ಥಾನವನ್ನು ಗೆದ್ದರೆ ಬಿಜೆಪಿ 3 ಸ್ಥಾನಗಳನ್ನು ಗೆದ್ದು ಕೇರಳದಲ್ಲಿ ಚುನಾವಣಾ ಜಯವನ್ನು ಕಾಣುತ್ತೆ ಅಂತ. ಪುದುಚೇರಿ ಒಂದು ಲೋಕಸಭಾ ಕ್ಷೇತ್ರ ಬರುತ್ತೆ, ಒಂದಕ್ಕೆ ಒಂದನ್ನು ಬಿಜೆಪಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಈ ಬಾರಿ ಅದರಲ್ಲೂ ತಮಿಳುನಾಡು ಮತ್ತು ಕೇರಳದಲ್ಲಿ ತನ್ನ ಅಕೌಂಟ್ ಓಪನ್ ಮಾಡುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.